Bharat Jodo ನ್ಯಾಯಯಾತ್ರೆ ನಿಲ್ಲೋದಿಲ್ಲ. ಇದಕ್ಕಾಗಿ ದೇಶದ ಜನ ನಿಮ್ಮೆಲ್ಲ ಸರ್ವಾಧಿಕಾರಿ ಧೋರಣೆ ನೋಡ್ತಾ ಇದ್ದಾರೆ. ಎಲ್ಲಾ ರಂಗದಲ್ಲಿ ವಿಫಲರಾಗಿದ್ದೀರಿ. ಬೆಲೆ ಏರಿಕೆ ಇದೆ, ಇವತ್ತು ನೋಡ್ತಾ ಇದ್ದೀರಿ. ರೈತರು ಕಷ್ಟದಲ್ಲಿದ್ದಾರೆ, ಉದ್ಯೋಗ ಇಲ್ಲ ಯುವಕರಿಗೆ. ಕೊಟ್ಟ ಒಂದೇ ಒಂದು ಮಾತು ನೀವು ಈಡೇರಿಸಿಲ್ಲ. ಬರೀ ಸುಳ್ಳು ಹೇಳ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ವಂಚನೆ ಮಾಡ್ತಾ ಇದ್ದೀರಿ. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಡುವ ನೀತಿ ಅನುಸರಿಸಿ ಈ ರಾಷ್ಟ್ರದ ಏಕತೆ, ಅಖಂಡತೆ, ಐಕ್ಯತೆಗೆ ಮಾರಕವಾಗಿದ್ದೀರಿ. ಹೀಗಾಗಿ ಮುಂಬರುವಂತಹ ಚುನಾವಣೆಯಲ್ಲಿ ನಿಮಗೆ ಸೋಲಿನ ಭೀತಿಯಿಂದ ಈ ರೀತಿ ಹೆದರಿಸುವುದು, ಬೆದರಿಸುವುದು, ಇವತ್ತೇನು ಹಲ್ಲೆ ಮಾಡಿಸುವಂತ ಗುಂಡಾವರ್ತನೆಗೆ ಇಳಿದಿದ್ದೀರಿ. ಅದಕ್ಕೆ ಇವತ್ತು ಎಚ್ಚರಿಕೆ. ಇದೇ ರೀತಿ ಮುಂದುವರೆದ್ರೆ ಈಗಲೇ ಇವತ್ತು ನಿಮಗೆ ಬುಡ ಸಮೇತ ಜನ ಕಿತ್ತಾಕ್ತಾರೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತೇನೆ. ಎಲ್ಲಾ ರಂಗದಲ್ಲಿ ವಿಫಲರಾಗಿದ್ದೀರಿ. ಬೆಲೆ ಏರಿಕೆ ಇದೆ, ಇವತ್ತು ನೋಡ್ತಾ ಇದ್ದೀರಿ. ರೈತರು ಕಷ್ಟದಲ್ಲಿದ್ದಾರೆ, ಉದ್ಯೋಗ ಇಲ್ಲ ಯುವಕರಿಗೆ. ಕೊಟ್ಟ ಒಂದೇ ಒಂದು ಮಾತು ನೀವು ಈಡೇರಿಸಿಲ್ಲ. ಬರೀ ಸುಳ್ಳು ಹೇಳ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ವಂಚನೆ ಮಾಡ್ತಾ ಇದ್ದೀರಿ. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಡುವ ನೀತಿ ಅನುಸರಿಸಿ ಈ ರಾಷ್ಟ್ರದ ಏಕತೆ, ಅಖಂಡತೆ, ಐಕ್ಯತೆಗೆ ಮಾರಕವಾಗಿದ್ದೀರಿ. ಹೀಗಾಗಿ ಮುಂಬರುವಂತಹ ಚುನಾವಣೆಯಲ್ಲಿ ನಿಮಗೆ ಸೋಲಿನ ಭೀತಿಯಿಂದ ಈ ರೀತಿ ಹೆದರಿಸುವುದು, ಬೆದರಿಸುವುದು, ಇವತ್ತೇನು ಹಲ್ಲೆ ಮಾಡಿಸುವಂತ ಗುಂಡಾವರ್ತನೆಗೆ ಇಳಿದಿದ್ದೀರಿ. ಅದಕ್ಕೆ ಇವತ್ತು ಎಚ್ಚರಿಕೆ. ಇದೇ ರೀತಿ ಮುಂದುವರೆದ್ರೆ ಈಗಲೇ ಇವತ್ತು ನಿಮಗೆ ಬುಡ ಸಮೇತ ಜನ ಕಿತ್ತಾಕ್ತಾರೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತೇನೆ.
Public Voice, ಇದು ನಿಮ್ಮ ಧ್ವನಿ.